ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶೋಭಾ. ಸೊ ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾನು ಒಂದು ವಿಡಿಯೋವನ್ನು ಹಾಕಿದ್ದೆ. ಸೊ ತುಂಬ ಜನರಿಗೆ ಇದರ ಒಂದು ಗೊಂದಲ ಆದರೂ ಇದೆ. ಸೊ ಶ್ರಾವಣ ಮಾಸದಲ್ಲಿ ಒಂದನೇ ತಾರೀಕು ಮಾಡಬೇಕಾ ಅಥವಾ ಎಂಟನೇ ತಾರೀಕು ಮಾಡಬೇಕಾ, ಆಗಸ್ಟ್ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಾಡಬೇಕಾ ಹಬ್ಬ ಮಾಡಬೇಕಾ ಅಥವಾ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹಬ್ಬ ಮಾಡಬೇಕಾ ಅಂತ ತುಂಬ ಜನರಿಗೆ ತುಂಬ ಗೊಂದಲಗಳಿದೆ. ಹಾಗೆಯೇ ಕಮೆಂಟ್ಸ್ ಕೂಡ ತುಂಬ ಜನ ಮಾಡಿದ್ದೀರಾ. ಸೊ ಹಾಗೆಯೇ ಆ ಒಂದು ವಾರ ಆಗೋದಿಲ್ಲ, ಪರ್ಟಿಕ್ಯುಲರ್ ವಾರ ಆಗೋದಿಲ್ಲ ಅಕ್ಕ, ನಾವು ಮುಟ್ಟಾಗಿದ್ದೀವಿ ಅಂತ ಕೂಡ ಕೇಳಿದ್ದೀರಾ ಕಮೆಂಟ್ಸಲ್ಲಿ. ಸೊ ಮುಟ್ಟಾಗಿದ್ದರೆ ಆ ವಾರ ಆಗಲಿಲ್ಲ ಅಂದರೆ ಮುಂದಿನ ವಾರ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇವಾಗ ಗೊಂದಲ ಇರೋದು ಬಂದುಬಿಟ್ಟು ಆಗಸ್ಟ್ ಒಂದನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾ ಅಥವಾ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ಬೇಕಾ ಅಂತ ಗೊಂದಲಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸ್ದಾ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲೈಕನ್ನ ತಪ್ಪದೇ ಒತ್ತಿ. ಏಕೆಂದರೆ ಯಾವುದೇ ಒಂದು ವಿಡಿಯೋವನ್ನು ನಾವು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತದೆ, ವಿಡಿಯೋ ಎಲ್ಲೂ ಕೂಡ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಬನ್ನಿ ಹಾಗಿದ್ರೆ ತಿಳ್ಕೊಳ್ಳೋಣ ಮಾಹಿತಿಯನ್ನು. ಸೊ ಇದು ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬ ಬಂದು ಶ್ರಾವಣ ಮಾಸದಲ್ಲೇ ಬರುತ್ತೆ. ಸೊ ಯಾಕೆ ಒಂದು ಅಥವಾ ಎಂಟಕ್ಕೆ ತುಂಬ ಜನ ಗೊಂದಲ ಇದೆ ಅಂದರೆ, ಸಾಮಾನ್ಯವಾಗಿ ಈ ಹಬ್ಬ ಬಂದುಬಿಟ್ಟು ನಮಗೆ ಶ್ರಾವಣ ಮಾಸದ ಶುಕ್ರವಾರದಂದು ಪೌರ್ಣಮಿ ತಿಥಿಯಂದು ಈ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದುಬಿಟ್ಟು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಂದು ನಿಮಗೆ ಅಷ್ಟಮ ತಿಥಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಈ ಒಂದು ಶುಕ್ರವಾರವನ್ನು ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡುವುದಕ್ಕೆ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಸೊ ಹಾಗೆಯೇ ಗೂಗಲಲ್ಲಿ ಕೇಳಿದರೂ ಕೂಡ ನಿಮಗೆ ಬರುವಂಥದ್ದು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಾತ್ರ. ಸೊ ನನಗೆ ಈಗಾಗಲೇ ನಿಮಗೆ ಗೊಂದಲಗಳಿಗೆ ತೆರೆ ಬಿದ್ದಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ಮುಖಾಂತರ ನಿಮಗೆಲ್ರಿಗೂ ಕೂಡ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಇದರಲ್ಲಿ ನನ್ನ ಚಾನಲಲ್ಲಿ ಬಂದುಬಿಟ್ಟು ನಿಮಗೆ ಈ ಸುಮಾರು ನಿಮಗೆ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡುವಂಥ ಐಡಿಯಾಸ್ ಆದರೆ ನಿಮಗೆ ಸಿಗತ್ತೆ. ಸೊ ನೀವು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಏನು ಮಾಡಬೇಕು ಏನು ಮಾಡಬಾರ್ದು ಒಂದು ನಾಲ್ಕು ಜನನ ವಿಚಾರಿಸಿ ಸೊ ನೀವು ಕೂಡ ಅರ್ನ್ ಮಾಡಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ಏನೇ ಮಾಡೋದಾದರೂ ಕೂಡ ಒಂದು ನಾಲ್ಕೈದು ಕಡೆ ವಿಚಾರಿಸ್ಬಿಟ್ಟು ಕೇಳಿ ಮಾಡಿ ಮತ್ತೆ ಡಿಸೈಡ್ ಮಾಡಿ. ಸೊ ನಾವು ಏನೋ ಹೇಳ್ತಾ ಇದ್ದೀವಿ ಅಂದ್ಬಿಟ್ಟು ಖಂಡಿತವಾಗ್ಲೂ ಮಾಡಬೇಡಿ. ಸೊ ನಿಮ್ಮ ಒಂದು ಇಂಟ್ರೆಸ್ಟು ಮ್ಯಾಟರ್ ಆಗುತ್ತೆ. ನಾನು ಎಷ್ಟು ಮಾ ಇಂಟ್ರೆಸ್ಟಿಂದ ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದರೆ ಖಂಡಿತವಾಗ್ಲೂ ಮಾಡ್ಬೋದು. ಇವಾಗೆಲ್ಲ ಎಷ್ಟೊಂದು ಜನ ಮನೆಯಲ್ಲೇ ಕೂತ್ಕೊಂಡಾದರೂ ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ. ಸ್ಯಾರಿ ಬಿಸ್ನೆಸ್ ಆಗ್ಬೋದು, ಬ್ಲೌಸ್ ಬಿಸ್ನೆಸ್ ಆಗ್ಬೋದು, ಪೆಟಿಕೋಟ್ಸ್ ಬಿಸ್ನೆಸ್ ಆಗ್ಬಾರ್ದು, ಅಥವಾ ಒಂದು ನೈಟೀಸ್ ಬಿಸ್ನೆಸ್ ಆಗ್ಬೋದು. ಎಷ್ಟು ವೆರೈಟೀಸ್ ಆಫ್ ಬಿಸ್ನೆಸ್ ಐಡಿಯಾಸ್ ಆದರೆ ಇದೆ ನನ್ನ ಚಾನಲಲ್ಲಿ. ನೀವು ಮನೇಲಿ ಕೂತ್ಕೊಂಡು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಎಷ್ಟು ಇದೆಯೋ ನಿಮ್ಮ ಹತ್ರ ಬಜೆಟ್ ಎಷ್ಟಿದೆಯೋ ಅದರ ಅನುಗುಣವಾಗಿ ಪ್ಲ್ಯಾನ್ ಮಾಡಿಕೊಂಡು ನೀವು ಕೂಡ ಬಿಸ್ನೆಸ್ ಮಾಡಿ ಅಂತ ಹೇಳ್ತೀನಿ. ಸೊ ಏನೇ ಒಂದು ಡೀಟೇಲ್ಸ್ ಬೇಕಿದ್ದರೂ ಖಂಡಿತವಾಗ್ಲೂ ಆ ವಿಡಿಯೋ ಒಂದು ಮಾ ನೋಡಿರ್ತೀಯಲ್ವ, ಆ ವಿಡಿಯೋ ಒಂದು ನೋಡಿದವ್ರಿಗೆ ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿ. ಸೊ ಏನು ರೇಟ್ಸ್ ಕೊಡ್ತಾರೆ ಏನು ಅಂತಂದ್ಬಿಟ್ಟು ಸುಮಾರು ವೀಡಿಯೋಸ್ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಖಂಡಿತವಾಗ್ಲೂ ನನಗೂ ಏನಾದರೂ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಾಲ್ ಮಾಡಿ, ನಾನು ಕೂಡ ನಿಮಗೆ ಕ್ಲಾರಿಫೈ ಮಾಡ್ತೀನಿ ಏನೇ ಡೌಟ್ಸ್ ಇದ್ದರೂ ಕೂಡ. ಸೊ ನನ್ನ ಉದ್ದೇಶ ಇಷ್ಟೇ, ನಮ್ಮ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಒಂದು ಸ್ವಾಭಿಮಾನಿಗಳಾಗಿ, ಸ್ವಾವಲಂಬಿಗಳಾಗಿ ಬ ಅಥವಾ ದುಡಿತಾ ತನ್ನ ಕೈಯನ್ನು ತನ್ನ ಕೈಯಲ್ಲಿ ಹಣ ಇಟ್ಕೊಂಡು ದುಡಿತಾ ಚೆನ್ನಾಗಿರಬೇಕು, ದುಡಿತಾ ಸಂಸಾರ ನೋಡ್ಕೊಳ್ಬೇಕು, ದುಡಿತಾ ಮಕ್ಕಳನ್ನ ನೋಡ್ಕೊಳ್ಬೇಕು ಅನ್ನೋದು ಇಷ್ಟೇ ನನ್ನ ಒಂದು ಆಸೆ ಕೂಡ. Thank you. So ಈ ಒಂದು ಇನ್ಫಾರ್ಮೇಷನನ್ನು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಈ ಒಂದು ಇನ್ಫಾರ್ಮೇಷನ್ನು. ಹಾಗಾಗಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you so much for watching this video. ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದು ಮಾಡಲಿ ಆ ದೇವರು, ಭಗವಂತ ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬದ ಸಮಯ ಯಾವಾಗ ಯಾವಾಗ ಚೆನ್ನಾಗಿದೆ ಏನು ಅಂತ ಡೀಟೇಲ್ಸ್ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ನನ್ನ ಆ ಒಂದು ವಿಡಿಯೋವನ್ನು ಕೂಡ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಅದರ ನೀ ಲಿಂಕ್ ಆದರೆ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಆ ವಿಡಿಯೋವನ್ನು ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much for watching.